ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. Actually ಇದು ಬಂದು ಕ್ಲೀನಿಂಗ್ ವ್ಲಾಗ್ ಆಗಿರುತ್ತೆ. ಅಂದರೆ ಆಲ್ಮೋಸ್ಟ್ ಗೌರಿ ಹಬ್ಬಕ್ಕೆ ಏನೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ ಏನು ಅನ್ನೋದನ್ನು ನಾನಿವತ್ತು ಶೇರ್ ಮಾಡ್ತಾಯಿದ್ದೀನಿ. ಈ ಹಬ್ಬದ ಕೆಲಸ ಅಂತೂ ಶುರು ಮಾಡಿಬಿಟ್ರೆ ಮುಗಿಯೋದೇ ಇಲ್ಲ. ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು ಮಾಡ್ತಾಯಿದ್ರೂ ಮುಗಿಯೋದೇ ಇಲ್ಲ. ಟ್ಯಾಂಕ್ ನೀರಲ್ಲಿ ಹಳೆ ನೀರೆಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ಖಾಲಿ ಮಾಡಿ ಕ್ಲೀನ್ ಎಲ್ಲ ಮಾಡಿದ್ವಿ. ಸೊ ನೆಕ್ಸ್ಟ್ ನಾನಿಲ್ಲಿ ಟಿ ವಿ ಕ್ಯಾಬಿನೆಟ್ ಎಲ್ಲ ಕ್ಲೀನ್ ಮಾಡೋಣ ಅಂತ ಬಂದೆ. ಹಾಲಲ್ಲಿರುವಂತಹ ಗೋಡೆಗಳಾಗಿರ್ಬೋದು, ಸೀಲಿಂಗ್ ಆಗಿರ್ಬೋದು, ಎಲ್ಲದನ್ನು ಕೂಡ ನಿನ್ನೆನೇ ಕ್ಲೀನ್ ಮಾಡಿದ್ದೆ. ಇದು ಕ್ಲೀನ್ ಮಾಡಿರಲಿಲ್ಲ. ಸೊ ಹಂಗಾಗಿ ಟಿ ವಿ ಕ್ಯಾಬಿನೆಟ್ ಏನಿದೆ ಅದನ್ನೆಲ್ಲ ತೆಗೆದು ಕ್ಲೀನಾಗಿ ವೈಪ್ ಮಾಡಿ ಅದನ್ನೆಲ್ಲ ಒರೆಸಿ ಎತ್ತಿಡ್ತಾ ಇದ್ದೆ. ಸೊ ಎಲ್ಲ ಕಡೆಯೂ ನಾವು ಡೀಪ್ ಕ್ಲೀನಿಂಗ್ ಮಾಡ್ಕೊತಾ ಬರಬೇಕಾಗುತ್ತೆ. ರೂಮ್ಸ್ ಆಗಿರ್ಬೋದು, ಹಾಲ್ ಆಗಿರ್ಬೋದು, ಹಾಗೆಯೇ ಟ್ಯಾಂಕ್ ಮತ್ತು ಬಟ್ಟೆಗಳು, ಪಾತ್ರೆಗಳು, ಇದೆಲ್ಲದನ್ನು ಕೂಡ ಡೀಪ್ ಕ್ಲೀನಿಂಗ್ ಮಾಡ್ಕೋತಾ ಇದ್ವಿ. ಸೊ ಈ ಕ್ಯಾಬಿನೆಟ್ ಸ್ಟೆಪ್ಸ್ ಏನಿದೆ ಅದರೆಲ್ಲದರಲ್ಲೂ ನಾವು ಡೈಲಿ ಕ್ಲೀನ್ ಮಾಡ್ಕೊತಾ ಇದ್ರೂ ಒಂದಷ್ಟು ಧೂಳು ಇದ್ದೇ ಇರುತ್ತೆ. ಸೊ ಹಾಗಾಗಿ ಗೌರಿ ಹಬ್ಬಕ್ಕೂ ಕೂಡ ನಾನು ಇದನ್ನೆಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೊತಾ ಇದ್ದೆ. ಸೊ ಓವರಾಲ್ ನಮ್ಮ ಒಂದು ಟಿ ವಿ ಕ್ಯಾಬಿನೆಟ್ ಡಿಸೈನ್ ಈ ರೀತಿಯಾಗಿದೆ. ಸೊ ಸ್ಟೆಪ್ಸ್ ಎಲ್ಲ ಬಂದಿದೆ ಈ ರೀತಿ. ಮೊದಲೆಲ್ಲ ಬರ್ತಿತ್ತು ಶೋಕೇಸ್ ಥರ, ಅಂದರೆ ಗ್ಲಾಸ್ ಎಲ್ಲ ಇರ್ತಾಯಿತ್ತು. ಬಟ್ ಇವಾಗೆಲ್ಲ ಈ ರೀತಿ ಸ್ಟೆಪ್ಸ್ ಬಂದ್ಬಿಡುತ್ತೆ. ಸೊ ಅದರಿಂದನೇ ಸ್ವಲ್ಪ ಧೂಳು ಜಾಸ್ತಿ ಆಗುತ್ತೆ ಅನಿಸುತ್ತೆ. ಒಂದೊಂದು ಸಾರಿ ಅನಿಸುತ್ತೆ ಬೆಸ್ಟ್ ಅದು ಶೋಕೇಸ್ ಥರ ಇರೋದು ಅಂತ. ಯಾಕೆಂದರೆ ಗ್ಲಾಸೆಲ್ಲ ಇದ್ದಿದ್ದರಿಂದ ಅಷ್ಟೊಂದಾಗಿ ಧೂಳು ಆಗಲ್ಲ. ಬಟ್ ಗ್ಲಾಸ್ ಇಲ್ದೇ ಈ ರೀತಿ ಮಾಡ್ಕೊಳ್ಳೋಕೆ ಹೋದಾಗ ಪದೇ ಪದೇ ನಾವು ಕ್ಲೀನಿಂಗ್ ಮಾಡ್ಕೊತಾನೆ ಇರಬೇಕಾಗುತ್ತೆ. ಸ್ವಲ್ಪ ಜಾಸ್ತಿನೇ ಇಟ್ಬಿಟ್ಟಿದ್ದೀನಿ ಅನಿಸುತ್ತೆ. ಕೆಲವೊಂದಷ್ಟು ದೇವ್ರ ಫೋಟೋಸ್ ಎಲ್ಲ ಇತ್ತು, ಬಟ್ ಅದನ್ನೆಲ್ಲ ತೆಗಿಲಿಕ್ಕೂ ಮನಸ್ಸಾಗಲಿಲ್ಲ. ಸೊ ಹಂಗಾಗಿ ಅದನ್ನು ಇಲ್ಲೇ ಇಟ್ಟಿದ್ದೀನಿ. ಅಪ್ಪ ಹೇಳ್ತಾ ಇರ್ತಾರೆ ಇಲ್ಲೊಂದು ದೇವ್ರ ಮನೆ ಮಾಡಿಬಿಟ್ಟಿದ್ಯಾ ಅಂತೆಲ್ಲ. ಸೊ ಏನು ಮಾಡಲಿಕ್ಕಾಗಲ್ಲ, ನನಗೆ ತೆಗಿಯೋಕ್ಕೂ ಮನಸ್ಸಿಲ್ಲ, ಹಾಗಾಗಿ ಅದನ್ನು ಹಾಗೆ ಇಟ್ಟಿದ್ದೀನಿ. ಸೊ ಹಾಗೆಯೇ ಇಲ್ಲಿ ಅಡುಗೆ ಮನೆ ಕೂಡ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡೆ. ಡೈಲಿ ನಾವೆಲ್ಲ ಏನು ಯೂಸ್ ಮಾಡ್ತೀವಿ, ಬಾಕ್ಸಸ್ ಆಗಿರ್ಬೋದು, ಹಾಗೆಯೇ ಪಾತ್ರೆಗಳಾಗಿರ್ಬೋದು, ಎಲ್ಲದನ್ನೂ ತೆಗೆದು ಹಾಗೆಯೇ ನಾವು ಥಿಂಗ್ಸ್ ಎಲ್ಲ ಏನು ಹಾಕಿರ್ತೀವಿ, ಕಾಳುಗಳಾಗಿರ್ಬೋದು, ಟೀ ಪುಡಿ, ಈ ರೀತಿ ಪ್ರತಿಯೊಂದನ್ನು ತೆಗೆದು ಬೇರೆ ಕಡೆ ಹಾಕಿ, ಸೊ ಆ ಪಾತ್ರೆಗಳಿಗೆ ಕೂಡ ಎಲ್ಲ ತೆಗೆದು ಇಟ್ಟೆ. ಸೊ ಹಾಗೆಯೇ ಅದನ್ನೆಲ್ಲ ಫುಲ್ ಅಡುಗೆ ಮನೆ ಪೂರ್ತಿ ಖಾಲಿ ಮಾಡಿ ನಾನು ಇದನ್ನು ಡೀಪ್ ಕ್ಲೀನಿಂಗ್ ಮಾಡ್ಕೊಂಡಿದ್ದೀನಿ. ಸೊ ನಿಜ ಅದು ತುಂಬ ಸುಲಭ ಅಲ್ಲ, ಯಾಕಂದರೆ ಪ್ರತಿಯೊಂದನ್ನು ಖಾಲಿ ಮಾಡಿ ಎಲ್ಲದನ್ನು ಹೊರಗಡೆ ಹಾಕಿ ಡೀಪ್ ಕ್ಲೀನಿಂಗ್ ಮಾಡಿ ಮತ್ತೆ ನಾವು ಮತ್ತೆ ನಾವು ಅದನ್ನು ಮೊದಲಿನ ಥರನೇ ಥಿಂಗ್ಸ್ ಎಲ್ಲ ತಂದು ಒಳಗಡೆ ಇಡೋವರೆಗಂತೂ ಸಾಕು ಸಾಕಾಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಈ ಹಬ್ಬಕ್ಕಂತೂ ನಾವು ಒಂದು ಸ್ಪೂನ್ ಕೂಡ ಬಿಡೋಂಗಿಲ್ಲ, ಎಲ್ಲದನ್ನು ಪ್ರತಿಯೊಂದನ್ನು ಹುಳಿ ಹಚ್ಚಿ ಅಂದರೆ ಹುಣಸೆ ಹಣ್ಣು ತೊಗೊಂಡು ಅದನ್ನು ಕ್ಲೀನ್ ಎಲ್ಲ ಮಾಡಿ ಇಡಬೇಕಾಗುತ್ತೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡೆ.
ಸೊ ಸ್ಟವ್ ಎಲ್ಲ ಹೊರಗಡೆನೇ ಇಟ್ಕೊಂಡು ಅಡುಗೆ ಎಲ್ಲ ಮಾಡ್ಕೊತಾ ಇದ್ದೆ. ಸೊ ಪದೇ ಪದೇ ಅಲ್ಲೇ ಅಡುಗೆ ಎಲ್ಲ ಮಾಡಿಕೊಂಡ್ರೆ ಮತ್ತೆ ಮತ್ತೆ ಗಲೀಜು ಆಗ್ತಾನೆ ಇರುತ್ತೆ. ಸೊ ಹಂಗಾಗಿ ಅದನ್ನೆಲ್ಲ ಹೊರಗಡೆ ಹಾಕಿ ನಂತರ ಇದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಸೊ ಇದೆಲ್ಲ ಮುಗಿದ ಮೇಲೆ ನಾವು ಬಾಕ್ಸಸ್ಗಳನ್ನ ಮತ್ತೆ ಆ್ಯಸ್ ಯೂಶ್ವಲ್ ಹೇಗಿಟ್ಟಿದ್ವಿ, ಯಾವ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ವಿ ಅದೇ ರೀತಿ ನಾವು ಇಡಬೇಕಾಗತ್ತೆ. ನಮ್ಮ ಕೆಲಸಗಳಂತೂ ಹೇಳಲಿಕ್ಕೆ ಆಗಲ್ಲ, ಅಷ್ಟೊಂದಿರುತ್ತೆ. ಬಟ್ ನಾನಿಲ್ಲಿ ಒಂದು ಟೆನ್ ಪರ್ಸೆಂಟ್ ಟೆನ್ ಪರ್ಸೆಂಟು ಇಲ್ಲ ಅಂತ ಅನ್ಕೋತೀನಿ, ಒಂದು ಫೈವ್ ಪರ್ಸೆಂಟ್ ಕೆಲಸ ಮಾತ್ರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಹಾಗೆಯೇ ಬೆಡ್ಶೀಟ್ಗಳೇನಿದೆ ಅದು, ಹಾಗೆಯೇ ಸ್ಕ್ರೀನ್ಗಳೇನಿದೆ ಅದು, ಮತ್ತು ಪಿಲ್ಲೋ ಕವರ್ಸ್ ಎಲ್ಲ ಯೂಸ್ ಮಾಡಿರ್ತೀವಲ್ವ, ಪಿಲ್ಲೋಸ್ ಎಲ್ಲ ಅದನ್ನು ಕೂಡ ರಿಮೂವ್ ಮಾಡಿ ಅದನ್ನು ಕೂಡ ಡೀಪ್ ಕ್ಲೀನಿಂಗ್ ಥರ ಮಾಡ್ಕೊತೀವಿ. ಸೊ ಹಾಗೆಯೇ ಇಲ್ಲಿ ನಾನು ಸ್ಕ್ರೀನನ್ನು ಒಗಿಲಿಕ್ಕೆ ಅಂದರೆ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೆ. ಸೊ ಹಾಗೆಯೇ ನಿಮ್ಮ ಜೊತೆ ಒಂದು ಟಿಪ್ಸನ್ನು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೆಲವ್ರಿಗೆ ಡೌಟ್ ಇರುತ್ತೆ ಸ್ಕ್ರೀನ್ಗಳನ್ನ ನಾವು ವಾಷಿಂಗ್ ಮಿಷಿನ್ಗೆ ಹಾಕ್ಬೋದಾ ಅಂತ. ಸ್ಕ್ರೀನ್ಗಳಲ್ಲಿ ಈ ರೀತಿ ರಿಂಗ್ಸ್ ಇರುತ್ತಲ್ವ, ನಾವು ವಾಷಿಂಗ್ ಮಿಷಿನ್ಗೆ ಹಾಕಿದಾಗ ಆ ರಿಂಗ್ಸ್ಗಳೆಲ್ಲ ಕಳೆದೋಗೋ ಚಾನ್ಸಸ್ ಇರುತ್ತೆ. ಸೊ ಅದೆಲ್ಲ ಎರಡು ಕಡೆಯೂ ಲಾಕ್ ಥರ ಇರುತ್ತೆ ರಿಂಗ್ಸ್. ಸೊ ಅದೇನಾದರೂ ಕಳ್ಕೊಂಬಿಟ್ರೆ ನಮಗೆ ಸ್ಕ್ರೀನ್ಗೆ ರಾಡ್ಗೆ ಸೇರಿಸ್ಲಿಕ್ಕೆ ಹಿಂಸೆ ಆಗುತ್ತೆ, ತುಂಬಾ ಆಕ್ವರ್ಡಾಗಿ ಕಾಣುತ್ತೆ ಕೂಡ. ಹಾಗಾಗಿ ನಾನು ಇದನ್ನು ಒಂದು ದಾರ ಅಥವಾ ವೈರ್ ತಗೊಂಡು ಇದನ್ನು ಪೂರ್ತಿ ರಿಂಗ್ಸ್ಗಳನ್ನು ತೋರಿಸಿ ಅದಕ್ಕೆ ಸೊ ಈ ರೀತಿ ಕಟ್ಕೊಂಡು ನಾವು ಅಜ್ಜಿ ಅದನ್ನು ವಾಷಿಂಗ್ ಮಿಷಿನ್ಗೆ ಹಾಕೋದ್ರಿಂದ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ. ರಿಂಗ್ಸ್ಗಳು ಅಲ್ಲೇ ಇರುತ್ತೆ, ಹಾಗೆ ಒಂದೇ ಕಡೆ ಸಿಗೋದ್ರಿಂದ ಅದು ಯಾವುದೋ ಮಿಷಿನ್ಗೆ ಸಿಕ್ಕಾಕೊಳ್ಳಲ್ಲ. ಸೊ ಹಾಗಾಗಿ ಅದು ಕೂಡ ಕ್ಲೀನಾಗಿ ವಾಶ್ ಕೂಡ ಆಗುತ್ತೆ. ಸೊ ಹಾಗೆಯೇ ಬೆಡ್ಶೀಟ್ಗಳೆಲ್ಲ ಇತ್ತಲ್ವ, ಸೊ ಅದನ್ನು ಕೂಡ ಹಾಗೆಯೇ ನಾವು ಬೆಡ್ಶೀಟ್ಗಳನ್ನ ಹಾಕುವಾಗ ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ನೆನೆ ಹಾಕಿ ಆಮೇಲೆ ವಾಷಿಂಗ್ ಮಿಷಿನ್ಗೆ ಹಾಕಿ ನಾವು ವಾಶ್ ಮಾಡೋದ್ರಿಂದ ಕ್ಲೀನಾಗಿ ಅದು ವಾಶ್ ಆಗುತ್ತೆ. ಹಾಗೆಯೇ ಈ ಒಂದು ಗ್ಯಾಪಲ್ಲೇ ಒಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡಬೇಕಾಗಿತ್ತು. ಆ್ಯಕ್ಚುಲಿ ಅವರು ವರಮಹಾಲಕ್ಷ್ಮಿಗೆ ಕೇಳಿದರು, ಬಟ್ ನನಗೆ ಫಿನಿಶ್ ಮಾಡಿಕೊಡ್ಲಿಕ್ಕೆ ಆಗಲಿರಲಿಲ್ಲ. ಸೊ ಹಂಗಾಗಿ ಇದನ್ನು ಈ ಗೌರಿ ಹಬ್ಬಕ್ಕಾದರೂ ಹೊಲ್ಕೊಡಿ ಅಂತ ಕೇಳಿದ್ರಲ್ವ, ಸೊ ಹಂಗಾಗಿ ಕೆಲಸ ಮಾಡ್ತಾ ಮಾಡ್ತಾನೆ ಒಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡಿಕೊಟ್ಟೆ. ಸೊ ಹಾಗೆಯೇ ಇದು ಬಂದು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ಸೊ ಒಬ್ಬರು ಅಕ್ಕ ಇದ್ದಾರೆ ನಮ್ಮ ರಿಲೇಟಿವು, ಅವ್ರ ಮನೇಲಿ ಒಂದು ಹೋಮ ಇಟ್ಕೊಂಡಿದ್ರು. ಮನೆಯೆಲ್ಲ ಸ್ವಲ್ಪ ಆಲ್ಟ್ರೇಷನ್ ಮಾಡಿದ್ರಿಂದ ಸಿಂಪಲ್ಲಾಗಿ ಒಂದು ವರಮಹಾಲಕ್ಷ್ಮಿ ಪೂಜೆ ಇಟ್ಕೊಂಡು ಹಾಗೆ ಹೋಮ ಕೂಡ ಇಟ್ಕೊಂಡಿದ್ರು. ಸೊ ನಾವು ಕೆಲಸ ಅಂತ ಹೇಳ್ಬಿಟ್ಟು ಮಿಸ್ ಮಾಡಲಿಕ್ಕಾಗಲ್ಲ. ಸೊ ಹಬ್ಬದ ಕೆಲಸ ಇದ್ರೂ ಕೂಡ ಆ ಒಂದು ಗ್ಯಾಪಲ್ಲೇ ನಾವು ಅಲ್ಲಿಗೂ ಕೂಡ ಹೋದ್ವಿ. ಅವರು ರೆಸ್ಪೆಕ್ಟ್ ಇಟ್ಕೊಂಡು ಕರೆದಿರ್ತಾರೆ, ಸೊ ನಾವು ಅದನ್ನು ಮಿಸ್ ಮಾಡ್ದೇ ನಾವು ಕೂಡ ಅಲ್ಲಿಗೆ ಹೋಗಬೇಕಾಗತ್ತೆ.
ಹಾಗೆಯೇ ಪೂಜೆ ಮತ್ತು ಊಟ ಎಲ್ಲ ಮುಗಿಸ್ಕೊಂಡು ಆನಂತರ ನಾವು ಅತ್ತಿಗೆ ಮನೆಗೆ ಹೋದ್ವಿ. ಸೊ ಅಲ್ಲೂ ಕೂಡ ಅದಕ್ಕೆ ಇಬ್ಬರು ಇದ್ದಾರೆ. ಅದಕ್ಕೆ ಆ್ಯಕ್ಚುಲಿ ಅವ್ರಿಗೆ ಬಾಗ್ನ ಎಲ್ಲ ಕೊಡಬೇಕಲ್ವ ಹಬ್ಬಕ್ಕೆ. ಸೊ ಹಂಗಾಗಿ ಅವ್ರಿಗೆ ಸೀರೆ ಎಲ್ಲ ತಂದಿದ್ದೆ. ಸೊ ಅದನ್ನು ಇಬ್ರಿಗೂ ಕುಂಕುಮ ಎಲ್ಲ ಕೊಟ್ಬಿಟ್ಟು ಬಂದ್ವಿ. ಹಾಗೆ ನಮ್ಮ ಊರಲ್ಲಿ ಅಂದರೆ ನಮ್ಮ ಹಳ್ಳಿ ಏನಿದೆ ಅಲ್ಲೂ ಕೂಡ ಹೋಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಬರಬೇಕಲ್ವ. ಸೊ ಅದನ್ನು ಕೂಡ ನಾವು ತಪ್ಪಿಸೋ ಹಾಗೆ ಇಲ್ಲ. ಸೊ ಸೊ ಅದನ್ನು ಸ್ವಲ್ಪ ಮುಂಚಿತವಾಗಿ ಅಂದರೆ ಗೌರಿ ಹಬ್ಬಕ್ಕಿಂತ ಮುಂಚಿತವಾಗಿಯೇ ನಾವು ಅಲ್ಲಿ ಹೋಗಿ ಕ್ಲೀನೆಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು ಬಂದುಬಿಡ್ತೀವಿ. ಯಾಕಂದರೆ ಹಬ್ಬದ ದಿವಸ ನಮಗೆ ಕೆಲಸ ಎಲ್ಲ ಇಲ್ಲಿ ಇರೋದ್ರಿಂದ ಸೊ ಆವತ್ತು ದಿವಸ ಹೋಗೋಕ್ಕಾಗಲ್ಲ ಅಲ್ವಾ. ಸೊ ಹಿಂದಿನ ದಿವಸನೇ ಹೋಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂತೂ ಇಂತೂ ಹಬ್ಬದ ಕೆಲಸ ಮುಗೀತು. ಸೊ ಸಿಗೋಣ ನೆಕ್ಸ್ಟ್ ಲಾಗಲ್ಲಿ. Till then bye, take care.